ನಮ್ಗೆ ಮೈಕಲ್ಲಿ ಹೇಳ್ ತೋರಿಸ್ಬೇಕು ಹಾರರ್ ಸೌಂಡ್.
ಎಲ್ಲರಿಗೂ ನಮಸ್ಕಾರ.
ಇದಾ ಹಾರರ್ ಸೌಂಡ್?
ಕನ್ನಡ ಸಿನಿಮಾಗಳಲ್ಲಿ ಹಾರರ್ ಅಂತಿದ್ದಂಗೆ ನಮ್ಮೆಲ್ಲರಿಗೂ ತುಂಬಾ ಈಸಿ ಬರೋದು ಯಾವುದು ಅಂದ್ರೆ ಡಿಂಗ್ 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 ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. That is all time iconic ನಮಗೆ ಕನ್ನಡ ಇಂಡಸ್ಟ್ರಿಗೆ. ಹಾರರ್ ಸಿನಿಮಾ ನನಗೆ ತುಂಬಾ ಇಷ್ಟ ಇದೆ.
ಆಕ್ಚುಲಿ ನೀವು ಹೇಳಿದ ಸಾಂಗ್ಗೂ ನಾನು ಹಾಕಿರೋ ಡ್ರೆಸ್ಗೂ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಇದೇ ಫೀಲಲ್ಲಿ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಈ ತರ ಏನಾದ್ರು ಸೈಡ್ ವಾಕಲ್ಲಿ ಅಥವಾ ಉಮಾಶ್ರೀ ನಡ್ಕೊಂಡು ಹೋಗ್ತಾರಲ್ಲ ಹಿಂಗೆ ಹಿಂಗೆ ಪಿಕ್ಚರ್ ಅಲ್ಲಿ, ಆ ತರ ನಡ್ಕೊಂಡು ಹೋದ್ರು ನನಗೆ ಬಹಳ ಸೂಟ್ ಆಗುತ್ತೆ. Given a chance, given a chance, ಓಕೆನಾ? ನೀವೇನಾದ್ರೂ ಹಾರರ್ ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡ್ರೆ ನೀವ್ ಯಾವ ತರ ಪಾತ್ರ ಮಾಡ್ತೀರಾ?
ನಾನ
ನಿಮ್ಗೆ ಅಲ್ವಾ ನಾನು ಪ್ರಶ್ನೆ ಕೇಳ್ತಿರೋದು?
ಡೈರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಹೇ- ಇದೆ.
ಆಸೆ ಇದೆ,
ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಕಮಾನ್.
ನನ್ನ ಫೇವ್ರೆಟ್ ಜಾನರ್ ಬಂದೇ ಹಾರರ್. ಬೇಗ ಮಾಡ್ತೀನಿ.
ಬೇಗ ಜಾನ್ ಅವರ ಫೇವ್ರೆಟ್ ಹಾರರ್ ಮೂವಿಯಲ್ಲಿ ಪಂಕಜ್ ಅವ್ರು ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತಾರೆ. Thank you Pankaj sir. ಕುತ್ಕೊಳ್ಳಿ, ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಮತ್ತೆ ಕರಿತೀವಿ. ಈಗ ನಮ್ಮ ಸ್ಟೇಜ್ ಸೆಟ್ ಆಗಿದೆ, ಧೂಳು ಎಬ್ಸೋದಕ್ಕೆ.